ಇವತ್ತಿನ ನಮ್ಮ ಈ ಚರ್ಚೆಗೆ ಸ್ವಾಗತ. ನಮ್ಮ ಮುಂದೆ ಇವತ್ತು ಅಕ್ಕ ಮಹಾದೇವಿಯವರ ಒಂದು ಆ, ಬಹಳ ಅದ್ಭುತವಾದ ವಚನ ಇದೆ. ಇದರಲ್ಲೇ ಅವರ ಅಂಕಿತ ನಾಮ ಚೆನ್ನಮಲ್ಲಿಕಾರ್ಜುನನ ಬಗ್ಗೆ ಒಂದು ತೀವ್ರವಾದ, ಅಂದ್ರೆ ಪ್ರಶ್ನೆನೇ ಮಾಡಲಾಗದ ಭಕ್ತಿ ವ್ಯಕ್ತವಾಗುತ್ತೆ.
ಹೌದು, ಇದು ನಿಜಕ್ಕೂ ಗಮನ ಸೆಳೆಯುವಂಥ ವಚನ. ಆ ಭಕ್ತಿಯ ತೀವ್ರತೆ ಇದೆಯಲ್ಲ.
ಹ್ಮ್ ಅದೇ. ಈ ವಚನದ ಮೂಲಕ ಆ ಅಚಲವಾದ ಬೇಷರತ್ತಾದ ಭಕ್ತಿಯ ಆಳ, ಅದರ ಸ್ವರೂಪ ಏನು ಅಂತ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ. ಇಲ್ಲಿ ಅಕ್ಕ ದೇವರ ಜೊತೆ ಮಾತಾಡೋ ರೀತಿ ಇದೆಯಲ್ಲ, ಒಂಥರ ನೇರ, ಕೆಲವೊಮ್ಮೆ ಧೈರ್ಯದ ಧಾಟಿ ಅಂತನೂ ಅನ್ಸ್ಬೋದು.
ಹ್ಮ್ ಸರಿ, ಹಾಗಾದ್ರೆ ಶುರು ಮಾಡೋಣ. ಆ ಮೊದಲ ಸಾಲನ್ನೇ ನೋಡಿ. ಅಯ್ಯ, ನೀನು ಕೇಳಿದಡೆ ಕೇಳು, ಕೇಳದಡೆ ಮಾಣು, ಆನು ನಿನ್ನ ಹಾಡಿದಲ್ಲದೆ ಸೈರಿಸಲಾರೇನಯ್ಯ.
ಅಬ್ಬಾ, ಎಂಥ ನೇರ ಮಾತು ಅಲ್ವಾ?
ಹೌದು ಹೌದು. ಇಲ್ಲಿ ತುಂಬಾ ಆಕರ್ಷಕವಾದ ವಿಷಯ ಅಂದ್ರೆ ಭಕ್ತಿಯಲ್ಲಿರೋ ಆ ಸಂಪೂರ್ಣ ಸಮರ್ಪಣಾ ಭಾವ, ಭಕ್ತಿಯ ನಿಷ್ಠೆ ಇದೆಯಲ್ಲ, ಅದು ದೇವರು ಏನು ರಿಯಾಕ್ಷನ್ ಕೊಡ್ತಾನೆ ಅನ್ನೋದರ ಮೇಲೆ ನಿಂತಿಲ್ಲ.
ಹ್ಮ್ ಅಂದ್ರೆ ಅದು ಅವರ ಆಂತರಿಕ ಸ್ಥಿತಿ.
ಖಂಡಿತ. ಹಾಡೋದು, ನೋಡೋದು, ಮೆಚ್ಚೋದು, ಪೂಜೆ ಮಾಡೋದು ಇವೆಲ್ಲ ದೇವ್ರ ಕಡೆಯಿಂದ ಏನು ಬರುತ್ತೆ ಅಂತ ಲೆಕ್ಕ ಹಾಕದೆ ಮೆರೆಯೋ ಕ್ರಿಯೆಗಳು.
ಹೌದು.
ಇದೊಂದು ಅನಿವಾರ್ಯತೆ ಅಂತ ಹೇಳ್ಬಹುದು, ಒಂದು ಒಂಥರ ಆಂತರಿಕ ಒತ್ತಡ.
ಓಕೆ.
ಇದನ್ನೇ ನಾವು ನಿಷ್ಕಾಮ ಭಕ್ತಿ ಅಂತ ಕರಿತೀವಲ್ಲ, ಆ ಪದ ಇಲ್ಲಿ ಸರಿಯಾಗಿ ಹೊಂದ್ಕೊಳ್ಳುತ್ತೆ ಅನ್ಸುತ್ತೆ. ಅಂದ್ರೆ ಯಾವುದೇ ಫಲದ ಅಪೇಕ್ಷೆ ಇಲ್ಲದ, ಸ್ವಾರ್ಥ ಇಲ್ಲದ ಒಂದು ಪರ್ಸನಲ್ ಕಮಿಟ್ಮೆಂಟ್. ವಚನ ಸಾಹಿತ್ಯದ ಒಂದು ಮುಖ್ಯ ಲಕ್ಷಣನೇ ಇದು ಗೊತ್ತಾ? ಈ ನೇರ ಮಾತುಗಾರಿಕೆ, ಆಮೇಲೆ ವೈಯಕ್ತಿಕ ಅನುಭವಕ್ಕೆ ಕೊಡೋ ಪ್ರಾಮುಖ್ಯತೆ. ಇಲ್ಲಿ ಬರೀ ಸಿದ್ಧಾಂತ ಇಲ್ಲ, ಜೀವಂತವಾದ ಅನುಭವ ಇದೆ.
ಸರಿ ಸರಿ. ಈಗ ಈ ವಚನದಲ್ಲಿ ಕೇಳಿದಡೆ ಕೇಳು, ಕೇಳದೆಡೆ ಮಾಣು, ನೋಡಿದಡೆ ನೋಡು, ನೋಡದಡೆ ಮಾಣು, ಹೀಗೆ ಸಾಲುಗಳು ರಿಪೀಟ್ ಆಗ್ತಾ ಹೋಗ್ತಾವಲ್ವಾ?
ಹ್ಮ್.
ಈ ಪುನರಾವರ್ತನೆ ಬರೀ ಶೈಲಿಗೋಸ್ಕರನಾ ಅಥವಾ ಇದು ಅಕ್ಕನ ಮನಸ್ಥಿತಿ ಬಗ್ಗೆ ಬೇರೆ ಏನಾದ್ರೂ ಹೇಳ್ತಿದ್ಯಾ? ಕೆಲವರಿಗೆ ಇದು ಒಂಥರ ದೇವ್ರ ಮೇಲೆ ಪ್ರೆಷರ್ ಹಾಕೋ ಪ್ರಯತ್ನ ತರ ಕಾಣಬಹುದಲ್ವೇ?
ಹ್ಮ್ ಇದು ಬಹಳ ಮುಖ್ಯವಾದ ಪ್ರಶ್ನೆ. ಇದನ್ನ ನೇರವಾಗಿ ಒತ್ತಡ ಅಂತ ಹೇಳೋ ಬದಲು ಭಕ್ತೆಯ ಆ ಅಚಲವಾದ ಸಂಕಲ್ಪ ಇದೆಯಲ್ಲ, ಅದನ್ನ ಕನ್ಫರ್ಮ್ ಮಾಡೋ ರೀತಿ ಅಂತ ನೋಡೋದು ಹೆಚ್ಚು ಸರಿ ಅನ್ಸುತ್ತೆ.
ಓಹೋ, ದೃಢೀಕರಣ ಅಂತೀರಾ?
ಹೌದು. ಪ್ರತಿ ಸಾಲು ಆಕೆಯ ನಿರ್ಧಾರವನ್ನ ಇನ್ನಷ್ಟು ಗಟ್ಟಿ ಮಾಡುತ್ತೆ. ನನ್ನ ಭಕ್ತಿ ನಿನ್ನ ಒಪ್ಪಿಗೆಗಾಗಿ ಕಾಯೋದಿಲ್ಲ, ಅದು ನನ್ನ ಸಹಜ ಸ್ಥಿತಿ ಅನ್ನೋ ಧ್ವನಿ ಇಲ್ಲಿದೆ. ಇದು ಒಂದು ಚಾಲೆಂಜ್ ಅಲ್ಲ, ಬದಲಾಗಿ ಪ್ರೀತಿಯ ತೀವ್ರತೆಯಿಂದ ಹುಟ್ಟಿದ ಒಂದು ರೀತಿಯ ಹಕ್ಕೊತ್ತಾಯ ಇರ್ಬೋದೇನೋ.
ಹ್ಮ್ ಪ್ರೀತಿಯ ಹಕ್ಕೊತ್ತಾಯ, ಇಂಟ್ರೆಸ್ಟಿಂಗ್.
ಹೌದು. ಕೊನೆಗೆ ಅವರು ಚೆನ್ನಮಲ್ಲಿಕಾರ್ಜುನಯ್ಯ ಆನು ನಿಮ್ಮನರ್ಚಿಸಿ ಪೂಜಿಸಿ ಹರುಷದೊಳಾಡುವೆನಯ್ಯ ಅಂತಾರಲ್ಲ, ಆಗ ಆ ಪೂಜೆ ಮಾಡೋ ಕ್ರಿಯೆಯಲ್ಲೇ ಒಂದು ಪರಮ ಸಂತೋಷವನ್ನ, ಆ ಹರುಷವನ್ನ ಕಂಡುಕೊಳ್ಳೋದನ್ನ ಸ್ಪಷ್ಟಪಡಿಸ್ತಾರೆ.
ಹಾಗಾದ್ರೆ ಇಲ್ಲಿ ಸಂತೋಷದ ಮೂಲ ಯಾವುದು ಅಂತ ಒಂದು ಪ್ರಶ್ನೆ ಬರುತ್ತೆ. ದೇವರ ಪ್ರತಿಕ್ರಿಯೆನಾ ಅಥವಾ ತಾವೇ ಮಾಡುವ ಪೂಜೆನಾ?
ಬಹುಶಃ ಆ ಕ್ರಿಯೆಯೇ ಇಲ್ಲಿ ಮುಖ್ಯ ಅನ್ಸ್ತಿದೆ.
ಖಂಡಿತವಾಗಿಯೂ, ಖಂಡಿತ. ಇಲ್ಲಿ ಶರಣಾಗತಿಯ ಜೊತೆಗೆ ಆನಂದವೂ ಸೇರ್ಕೊಳ್ಳುತ್ತೆ ನೋಡಿ. ಆ ಪೂಜೆ ಮಾಡೋ ಕ್ರಿಯೆ ಒಂದು ರಿವಾರ್ಡ್ ತರ ಆಗ್ಬಿಡುತ್ತೆ.
ಹ್ಮ್ ಹೌದು.
ಇದು ಭಕ್ತಿ ಪರಂಪರೆಗಳಲ್ಲಿ ನಾವು ಕಾಣೋ ಒಂದು ಮುಖ್ಯ ಎಳೆ. ಆ ವೈಯಕ್ತಿಕ ಅನುಭವ ಮತ್ತೆ ಸಂಪೂರ್ಣ ಶರಣಾಗತಿಗೆ ಕೊಡೋ ಒತ್ತು. ದೇವ್ರು ಕೇಳ್ಲಿ, ನೋಡ್ಲಿ, ಮೆಚ್ಚಲಿ, ಒಲಿಲಿ ಅಥವಾ ಇಲ್ಲದಿರ್ಲಿ, ಭಕ್ತಿಯ ಕೆಲ್ಸ ನಿಲ್ಲೋದಿಲ್ಲ. ಆಕೆಗೆ ಆ ಕ್ರಿಯೆಯೇ, ಆ ಅಭಿವ್ಯಕ್ತಿಯೇ ಮುಖ್ಯ ಆಗ್ಬಿಡುತ್ತೆ.
ಹಾಗಾದ್ರೆ ಈ ವಚನದಿಂದ ನಾವು ಕಲಿಯೋ ಮುಖ್ಯ ಪಾಠ ಅಂದ್ರೆ, ಇದು ತೀವ್ರವಾದ, ತುಂಬಾ ವೈಯಕ್ತಿಕವಾದ ಮತ್ತೆ ಸಂಪೂರ್ಣವಾಗಿ ಬೇಷರತ್ತಾದ ಭಕ್ತಿಯ ಒಂದು ಶಕ್ತಿಶಾಲಿ ಚಿತ್ರಣ. ಇಲ್ಲಿ ದೈವಿಕ ಸ್ವೀಕಾರಕ್ಕಿಂತ ಆ ಭಕ್ತಿಯ ಅಭಿವ್ಯಕ್ತಿ, ಆ ಕ್ರಿಯೆ ಮೇನ್ ಆಗಿದೆ. ಇದು ಅಕ್ಕಮಹಾದೇವಿಯವರಂತಹ ಶರಣರ ಅನುಭವದ ತೀವ್ರತೆಯನ್ನ ಚೆನ್ನಾಗಿ ತೋರಿಸುತ್ತೆ.
ಹೌದು. ಮತ್ತೆ ಇದು ಕೇವಲ ಧಾರ್ಮಿಕ ವಿಷಯಕ್ಕೆ ಮಾತ್ರ ಸೀಮಿತ ಅಲ್ಲ ಅಂತ ನನ್ಗನ್ಸುತ್ತೆ. ಯಾವುದೇ ಕ್ಷೇತ್ರದಲ್ಲಿ ತಗೊಳ್ಳಿ, ಅದು ಸಂಬಂಧಗಳೇ ಇರ್ಬೋದು, ನಮ್ಮ ಕೆಲ್ಸ ಇರ್ಬೋದು, ಅಥವಾ ಒಂದು ಆದರ್ಶಕ್ಕಾಗಿ ಬದುಕೋದಿರ್ಬೋದು.
ಹ್ಮ್ ನಿಜ.
ಹೊರಗಿನ ಫಲಿತಾಂಶ ಅಥವಾ ಮನ್ನಣೆಯನ್ನ ಮೀರಿ ನಾವು ಮಾಡೋ ಆ ಕೆಲ್ಸದಲ್ಲೇ ಒಂದು ಮೌಲ್ಯವನ್ನ, ಒಂದು ಸಂತೃಪ್ತಿಯನ್ನ ಕಂಡುಕೊಳ್ಳೋ ಸಾಧ್ಯತೆ ಬಗ್ಗೆ ಇದು ನಮ್ಮನ್ನ ಯೋಚನೆ ಮಾಡೋ ಹಾಗೆ ಮಾಡುತ್ತೆ.
ಸರಿ.
ಕೊನೆಯದಾಗಿ ಕೇಳುಗರು ಯೋಚನೆ ಮಾಡೋಕೆ ಇಲ್ಲೊಂದು ವಿಷಯ ಇದೆ ಅಂತ ಅನ್ಸುತ್ತೆ. ಇವತ್ತಿನ ಜಗತ್ತಲ್ಲಿ ನಮ್ಗೆಲ್ಲ ತಕ್ಷಣದ ಪ್ರತಿಕ್ರಿಯೆ ಬೇಕು, ಹೊರಗಿನವರ ವ್ಯಾಲಿಡೇಷನ್ ಬೇಕು, ಆ ಸೋಷಿಯಲ್ ಮೀಡಿಯಾದಲ್ಲಿ ಲೈಕ್ಗಳು ಬೇಕು, ಹೀಗೆ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಲ್ವಾ?
ಹೌದು ಹೌದು, ಇನ್ಸ್ಟೆಂಟ್ ಗ್ರಾಟಿಫಿಕೇಶನ್ ಯುಗ ಇದು.
ಅದೇ. ಇಂಥ ಸಂದರ್ಭದಲ್ಲಿ ಫಲಿತಾಂಶವನ್ನ ಲೆಕ್ಕಿಸದ, ಹೊರಗಿನವರ ಒಪ್ಪಿಗೆಯನ್ನ ಅವಲಂಬಿಸದ ಅಕ್ಕಮಹಾದೇವಿಯವರ ಈ ಬೇಷರತ್ ಭಕ್ತಿಯ ದೃಷ್ಟಿಕೋನ ನಮ್ಗೆ ಹೇಗೆ ಕಾಣಿಸ್ತೆ? ಇದು ಇವತ್ತಿನ ನಮ್ಮ ನಂಬಿಕೆಗಳು, ನಮ್ಮ ಬದ್ಧತೆಗಳ ಕಲ್ಪನೆಗಳಿಗೆ ಚಾಲೆಂಜ್ ಆಗಿದೆಯಾ ಅಥವಾ ಅದಕ್ಕೆ ಪೂರಕವಾಗಿದೆಯಾ? ಈ ಥರದ ಆಂತರಿಕ ಸ್ವಾವಲಂಬನೆ ಇದೆಯಲ್ಲ, ಆ ದಾರಿ ಇವತ್ತಿಗೂ ರೆಲೆವೆಂಟ್ ಅಂತ ಅನ್ನಿಸ್ತಾ? ಇದ್ರ ಬಗ್ಗೆ ಯೋಚಿಸಬಹುದು.
ಖಂಡಿತವಾಗಿಯೂ ಯೋಚಿಸಬೇಕಾದ ವಿಷಯ.